ಕರ್ಮದ ದಾರಿಗೆ ವರವಾಗಿ ಈ ಹಾಡನ್ನು ನಾನೇ ಬರೆದು ನಾನೇ ಹಾಡಿರುತ್ತೇನೆ. ದಯವಿಟ್ಟು ನನ್ನನ್ನು ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ನನ್ನ ಹೆಸರು ಕುರಿ ಮರಿಯಪ್ಪ ಕುಪ್ಪೂರು. ಆ ಧರ್ಮದ ಧರ್ಮದ ಹೆಸರಲಿ ಕರ್ಮವ ಮಾಡುತ್ತ ಧರ್ಮದ ದಾರಿಗೆ ಮುಳ್ಳಾಗಿ, ಧರ್ಮದ ಹೆಸರಲಿ ಕರ್ಮವ ಮಾಡುತ್ತ ಈ ಧರ್ಮದ ದಾರಿಗೆ ಮುಳ್ಳಾಗಿ ಮೆರೆಯುವ ಮಾನವ ನೀನೇ ಅಲ್ಲವ, ಮೆರೆಯುವ ಮಾನವ ನೀನೇ ಅಲ್ಲವ, ದಿನವೂ ಚುಚ್ಚುವ ಮುಳ್ಳಾಗಿ ಆ ಧರ್ಮದ ದಾರಿಗೆ ದಿನವೂ ಚುಚ್ಚುವ ಮುಳ್ಳಾಗಿ ಬಿಡದೆ ಕಾಡುವ ಮಾನವ ನೀನೇ ಅಲ್ಲವ, ಬಿಡದೆ ಕಾಡುವ ಮಾನವ ನೀನೇ ಅಲ್ಲವ, ಬಿಡದೆ ಕಾಡುವ ಮಾನವ ನೀನೇ ಅಲ್ಲವ. ಈ ಧರ್ಮದ ದಾರಿಗೆ ಮುಳ್ಳಾಗಿ ಬಿಡದೆ ಚುಚ್ಚುತ್ತ ಕಾಡುವ ಮಾನವ ನೀನೇ ಅಲ್ಲವ, ಕಾಡುವ ಮಾನವ ನೀನೇ ಅಲ್ಲವ. ಧರ್ಮದ ಹೆಸರಲಿ ಕರ್ಮವ ಮಾಡುತ್ತ ಈ ಧರ್ಮದ ದಾರಿಗೆ ಮುಳ್ಳಾಗಿ ಮೆರೆಯುವ ಮಾನವ ನೀನೇ ಅಲ್ಲವ.
ಬಾಯಲಿ ಧರ್ಮದ ಮಾತುಗಳಾಡುವೆ, ಬದುಕಲಿ ಬಿಡದೆ ಕರ್ಮವ ಮಾಡುವೆ. ಬಾಯಲಿ ಬಿಡದೆ ಧರ್ಮದ ಮಾತುಗಳಾಡುವೆ, ಬದುಕಲಿ ಬಿಡದೆ ಕರ್ಮವ ಮಾಡುವೆ. ಕರ್ಮವು ನಿನ್ನನು ಬಿಡದೆ ಸುಡುವ ಬೆಂಕಿಯಂತೆ, ಕರ್ಮವು ನಿನ್ನನು ಬಿಡದೆ ಸುಡುವ ಬೆಂಕಿಯಂತೆ, ಧರ್ಮವು ನಿನ್ನನು ಬಿಡದೆ ಬೆಳಗುವ, ಧರ್ಮವು ನಿನ್ನನು ಬಿಡದೆ ಬೆಳಗುವ ಬೆಳಕಿನಂತೆ, ಧರ್ಮವು ಬೆಳಕಿನಂತೆ. ಧರ್ಮವ ಮಾಡಿ ಬೆಳಗುವ ಬೆಳಕಾಗುವೆಯೋ ಮಾನವ, ಧರ್ಮವ ಮಾಡಿ ಬೆಳಗುವ ಬೆಳಕಾಗುವೆಯೋ ಮಾನವ, ಕರ್ಮವ ಮಾಡಿ ಬಿಡದೆ ಸುಡುವ ಬೆಂಕಿಯಾಗುವೆಯೋ ಮಾನವ. ಇವೆರಡೂ ಗುಣಗಳು ನಿನ್ನೊಳೆ ಅಡಗಿವೆ, ಇವೆರಡೂ ದಾರಿಯೂ ನಿನ್ನೊಳೆ ಅಡಗಿವೆ. ಧರ್ಮದ ದಾರಿಯೋ ಕರ್ಮದ ದಾರಿಯೋ ಮಾನವ, ಧರ್ಮದ ದಾರಿಯೋ ಕರ್ಮದ ದಾರಿಯೋ, ಯಾವುದು ಬೇಕೋ ಆರಿಸಿಕೊಳ್ಳೋ ನರಮಾನವ ನೀನು, ಯಾವುದು ಬೇಕು ಆರಿಸಿಕೊಳ್ಳೋ ನರಮಾನವ ನೀನು. ಧರ್ಮದ ದಾರಿಯೋ ಕರ್ಮದ ದಾರಿಯೋ, ಯಾವುದು ಬೇಕು ಆರಿಸಿಕೊಳ್ಳೋ ನರಮಾನವ ನೀನು, ಯಾವುದು ಬೇಕು ಆರಿಸಿಕೊಳ್ಳೋ. ಧರ್ಮವ ಮಾಡಿದ ಮಾನವರೆಲ್ಲ ಆ ಆ ಧರ್ಮವ ಮಾಡಿದ ಮಾನವರೆಲ್ಲ ಮಹಾದೇವನ ಪಾದವ ಸೇರಿದರು.
ಮಾನವರೆಲ್ಲ ಮಹಾದೇವನ ಪಾದವ ಸೇರಿದರು. ಧರ್ಮವ ಮಾಡಿದ ಮಾನವರೆಲ್ಲ ಮಹಾದೇವನ ಪಾದವ ಸೇರಿದರು. ಕರ್ಮವ ಮಾಡಿದ ಮಾನವರೆಲ್ಲ ನರಕದ ಬಾಗಿಲ ತಟ್ಟಿದರು. ಕರ್ಮವ ಮಾಡಿದ ಮಾನವರೆಲ್ಲ ನರಕದ ಬಾಗಿಲ ತಟ್ಟಿದರು. ಧರ್ಮವ ಮಾಡಿ ಮಹಾದೇವನ ಪಾದವ ಸೇರುವೆಯೋ ಮಾನವ, ಕರ್ಮವ ಮಾಡಿ ನರಕದ ಬಾಗಿಲ ತಟ್ಟುವೆಯೋ. ಧರ್ಮವ ಮಾಡಿ ಮಹಾದೇವನ ಪಾದವ, ಮಹಾದೇವನ ಪಾದವ ಸೇರುವೆಯೋ. ಧರ್ಮವ ಮಾಡಿ ಮಹಾದೇವನ ಪಾದವ ಸೇರುವೆಯೋ, ಕರ್ಮವ ಮಾಡಿ ನರಕದ ಬಾಗಿಲ ತಟ್ಟುವೆಯೋ. ಯಾವುದು ಬೇಕೋ ಎಲೆ ಮಾನವ ನಿನಗೆ, ಯಾವುದು ಬೇಕೋ ಎಲೆ ಮಾನವ ನಿನಗೆ, ಯಾವುದು ಬೇಕೋ ಎಲೆ ಮಾನವ ನಿನಗೆ, ಯಾವುದು ಬೇಕೋ ಆರಿಸಿಕೊಳ್ಳೋ ನರಮಾನವ ನೀನು. ಯಾವುದು ಬೇಕೋ ಆರಿಸಿಕೊಳ್ಳೋ ನರಮಾನವ ನೀನು. ಯಾವುದು ಬೇಕೋ ಆರಿಸಿಕೊಳ್ಳೋ ನರಮಾನವ ನೀನು. ಧರ್ಮದ ದಾರಿಯೋ ಕರ್ಮದ ದಾರಿಯೋ, ಯಾವುದು ಬೇಕು ಆರಿಸಿಕೊಳ್ಳೋ ನರಮಾನವ ನೀನು. ಯಾವುದು ಬೇಕು ಆರಿಸಿಕೊಳ್ಳೋ ನರಮಾನವ ನೀನು.